ನಮಸ್ಕಾರ, the deep ಡೈವ್ಗೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಒಂದು ಹ್ಮ್, ಇತ್ತೀಚೆಗೆ ಬಹಳಷ್ಟು ಚರ್ಚೆಯಲ್ಲಿರುವ ಪುಸ್ತಕದ ಬಗ್ಗೆ ಮಾತಾಡೋಣ, The Courage to Be Disliked. ಕೇಳಿದ್ದೀರಾ?
ಹ್ಮ್ ಖಂಡಿತ. ಇಚಿರೋ ಕಿಶಿಮಿ ಮತ್ತೆ ಫುಮಿಟಾಕೆ ಕೋಗಾ ಅವರದು.
ಹೌದು, ತುಂಬಾನೇ ಒಳನೋಟಗಳನ್ನು ಕೊಡುವಂಥ ಪುಸ್ತಕ ಇದು.
ಹೌದು, ಇದರ ಶೈಲಿನೇ ವಿಶಿಷ್ಟವಾಗಿದೆ ಅಲ್ವಾ? ಇದು ಒಂಥರ ಸಿದ್ಧಾಂತಗಳ ಲಿಸ್ಟ್ ಅಲ್ಲ.
ಕರೆಕ್ಟ್. ಇದು ಆಲ್ಫ್ರೆಡ್ ಆಡ್ಲರ್ ಅನ್ನೋ ಪ್ರಮುಖ ಮನಃಶಾಸ್ತ್ರಜ್ಞನ ತತ್ವಗಳನ್ನ ಆಧರಿಸಿದ್ದು. ಆದ್ರೆ ಅದನ್ನ ಒಬ್ಬ ತತ್ವಜ್ಞಾನಿ ಮತ್ತೆ ಒಬ್ಬ ಯುವಕನ ನಡುವಿನ ಸಂಭಾಷಣೆ ರೂಪದಲ್ಲಿ ಕೊಟ್ಟಿದ್ದಾರೆ.
ಹೌದು, ಅದರಿಂದ ಏನಾಗಿದೆ ಅಂದ್ರೆ ಸ್ವಲ್ಪ ಕಠಿಣ ಅನ್ಸೋ ಮನಃಶಾಸ್ತ್ರದ ವಿಷಯಗಳು ಕೂಡ ಆ, ಸುಲಭವಾಗಿ ಅರ್ಥ ಆಗ್ತವೆ.
ಹ್ಮ್ ನಿಜ, ಹೋತ್ಕೊಂಡು ಹೋಗುತ್ತೆ.
ಪುಸ್ತಕದ ಒಂದು ಮುಖ್ಯವಾದ ಮಾತು ಅಂದ್ರೆ, ಸಂತೋಷ ಎಲ್ಲೋ ಭವಿಷ್ಯದಲ್ಲಿಲ್ಲ, ಅದು ಇಲ್ಲೇ ಈಗ್ಲೇ ಸಿಗುತ್ತೆ ಅಂತ.
ಹ್ಮ್
ಆದರೆ ಅದಕ್ಕೆ ಒಂದು ಧೈರ್ಯ ಬೇಕು ಅಂತಾರೆ.
ಹ್ಮ್
ನಮ್ಮ ಯೋಚನೆ ಮಾಡೋ ರೀತಿಯನ್ನೇ ಬದಲಾಯಿಸ್ಕೊಳ್ಳೋ ಧೈರ್ಯ.
ಸೊ ಇವತ್ತು ನಾವು ಇದರ ಕೆಲವು ಪ್ರಮುಖ ವಿಚಾರಗಳನ್ನ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಈ ಚರ್ಚೆಯ ಉದ್ದೇಶ ಸಂತೋಷ ಮತ್ತೆ ಸ್ವಾತಂತ್ರ್ಯದ ಬಗ್ಗೆ ಒಂದು ಹೊಸ ದೃಷ್ಟಿಕೋನವನ್ನ ನಮ್ಮ ಕೇಳುಗರಿಗೆ ಪರಿಚಯಿಸುವುದು.
ಸರಿ, ಶುರು ಮಾಡೋಣ ಹಾಗಾದ್ರೆ. ಮೊದಲನೇ ಪಾಯಿಂಟ್ ಇದೆಯಲ್ಲ, ಅದು ಮನಃಶಾಸ್ತ್ರದ ಒಂದು ಬೇಸಿಕ್ ನಂಬಿಕೆಗೆ ಸವಾಲು ಹಾಕತ್ತೆ.
ಓ, ಯಾವುದು ಅದು?
ಅಂದ್ರೆ ನಮ್ಮ ಗತಕಾಲದ ಆಘಾತಗಳು, ಕೆಟ್ಟ ಅನುಭವಗಳು ನಮ್ಮ ಇವತ್ತಿನ ಜೀವನವನ್ನ ನಿರ್ಧರಿಸುತ್ತೆ ಅನ್ನೋದು ಸಾಮಾನ್ಯ ನಂಬಿಕೆ ಅಲ್ವಾ?
ಹೌದು, ಫ್ರಾಯ್ಡ್ನ ಸಿದ್ಧಾಂತಗಳೆಲ್ಲ ಹೆಚ್ಚಾಗಿ ಇದನ್ನೇ ಹೇಳೋದು. ಚಿಕ್ಕ ವಯಸ್ಸಲ್ಲಿ ಹಾಗಾಗಿದ್ದಕ್ಕೆ ನಾನು ಈಗ ಹೀಗಿದ್ದೀನಿ ಅಂತ ತುಂಬಾ ಜನ ಅನ್ಕೊಳ್ತಾರೆ.
ಆದರೆ ಈ ಪುಸ್ತಕ ಹೇಳುತ್ತೆ, we are not determined by our experiences but by the meaning we give them. ಅಂದ್ರೆ ನಮ್ಮ ಅನುಭವಗಳು ನಮ್ಮನ್ನು ನಿರ್ಧರಿಸಲ್ಲ, ಬದಲಿಗೆ ನಾವು ಆ ಅನುಭವಗಳಿಗೆ ಕೊಡುವ ಅರ್ಥ ಇದೆಯಲ್ಲ, ಅದು ನಿರ್ಧರಿಸುತ್ತೆ ಅಂತ.
ಹ್ಮ್ ಇದು ಕೇಳೋಕೆ ಒಂಥರ ಕ್ರಾಂತಿಕಾರಿಯಾಗಿದೆ. ಅಂದ್ರೆ ನಡೆದ ಘಟನೆಗಿಂತ ನಾವದನ್ನ ಹೇಗೆ ನೋಡ್ತೀವಿ ಅನ್ನೋದು ಮುಖ್ಯನಾ?
ಖಂಡಿತ. ಇದೇ ಆಡ್ಲೇರಿಯನ್ ಸೈಕಾಲಜಿಯ ತಿರುಳು. ಇದನ್ನ ಉದ್ದೇಶವಾದ ಅಥವಾ ಟೆಲಿಲಾಜಿ ಅಂತ ಕರೀತಾರೆ. ಒಂದು ಉದಾಹರಣೆ ತಗೊಳ್ಳೋಣ. ಅಂದ್ಕೊಳ್ಳಿ, ಹಿಂದೆ ಯಾರೋ ಒಬ್ಬರಿಗೆ ಸಂಬಂಧದಲ್ಲಿ ತುಂಬಾ ನೋವಾಗಿದೆ, ಮೋಸ ಹೋಗಿದ್ದಾರೆ.
ಸರಿ.
ಈಗ ಅವರು ಹೊಸ ಸಂಬಂಧಗಳನ್ನ ಬೆಳೆಸೋಕೆ ಹೆದರ್ತಾರೆ. ಯಾಕೆ ಅಂತ ಕೇಳಿದ್ರೆ, ಹಿಂದೆ ಹಾಗಾಗಿದ್ಕೆ ಅಂತ ಕಾರಣ ಹೇಳ್ಬೋದು.
ಹೌದು, ಅದು ಸಹಜ ಅಲ್ವಾ?
ಸಹಜ ಅನ್ನಿಸ್ಬೋದು. ಆದರೆ ಆಡ್ಲರ್ ಪ್ರಕಾರ ಅವರನ್ನ ತಡಿತಿರೋದು ಹಿಂದಿನ ನೋವಲ್ಲ, ಬದಲಿಗೆ ಜನರನ್ನ ನಂಬೋಕಾಗಲ್ಲ ಅಥವಾ ನಾನು ಮತ್ತೆ ನೋವು ಅನುಭವಿಸಬಾರದು ಅಂತ ಅವರು ಈಗ ಇಟ್ಕೊಂಡಿರೋ ಉದ್ದೇಶ ಅಥವಾ ನಂಬಿಕೆ.
ಓ, ಅಂದ್ರೆ ಆ ಹಳೆ ಅನುಭವಕ್ಕೆ ಅವ್ರು ಈಗ್ಲೂ ಒಂದು ನೆಗೆಟಿವ್ ಅರ್ಥ ಕೊಡ್ತಾನೆ ಇರೋದ್ರಿಂದ ಹೊಸ ಸಂಬಂಧಕ್ಕೆ ಹೋಗೋಕಾಗ್ತಿಲ್ಲ.
ನಿಖರವಾಗಿ.
ಆ ಘಟನೆ ಒಂದು ಸತ್ಯ, ಆದರೆ ಅದಕ್ಕೆ ನಾವು ಕೊಡೋ ಅರ್ಥ ಇದೆಯಲ್ಲ, ಅದು ನಮ್ಮ ಆಯ್ಕೆ. ನಾವು ಆ ಅರ್ಥವನ್ನ ಬದಲಾಯಿಸ್ಬೋದು. ಹೌದು, ಹಿಂದೆ ಹಾಗಾಯ್ತು, ಅದು ಕಷ್ಟದ ಅನುಭವ. ಆದರೆ ಎಲ್ರೂ ಹಾಗೆ ಇರಲ್ಲ. ನಾನೀಗ ಎಚ್ಚರಿಕೆಯಿಂದ ಹೊಸ ಸಂಬಂಧ ಶುರು ಮಾಡ್ಬೋದು ಅಂತ ಯೋಚನೆ ಮಾಡಿದ್ರೆ
ಆಗ ಅವರ ವರ್ತನೆ ಬದಲಾಗಬಹುದು.
ಖಂಡಿತ. ಆ ಘಟನೆಯನ್ನ ಬದಲಾಯಿಸೋ ಆಗಲ್ಲ, ಆದರೆ ಅದರ ಬಗ್ಗೆ ನಮ್ಮ ದೃಷ್ಟಿಕೋನ, ನಮ್ಮ ವ್ಯಾಖ್ಯಾನವನ್ನ ಖಂಡಿತ ಬದಲಾಯಿಸಬಹುದು. ಈ ಅರಿವು ಬಂತು ಅಂದ್ರೆ ನಾವು ನಮ್ಮ ಭೂತಕಾಲದ ಕೈದಿಗಳಾಗಿ ಉಳಿಬೇಕಿಲ್ಲ. ಅದು ದೊಡ್ಡ ವಿಮೋಚನೆ.
ವಾವ್, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ನಮ್ಮ ಕಂಟ್ರೋಲ್ ನಮ್ಮ ಕೈಯಲ್ಲೇ ಇದೆ ಅನ್ನೋ ಭಾವನೆ ಕೊಡುತ್ತೆ. ಸರಿ, ಇದು ಒಂದು. ಇನ್ನೊಂದು ತುಂಬಾನೇ ದಿಟ್ಟವಾದ ಹೇಳಿಕೆ ಇದೆ ಪುಸ್ತಕದಲ್ಲಿ.
ಹ್ಮ್ ಯಾವುದು?
ಎಲ್ಲಾ ಮಾನವ ಸಮಸ್ಯೆಗಳು ಪರಸ್ಪರ ಸಂಬಂಧಗಳ ಸಮಸ್ಯೆಗಳೇ. All human problems are relationship problems ಅಂತ. ಇದು ಇದು ಹೇಗೆ ಸಾಧ್ಯ? ನನ್ನ ವೈಯಕ್ತಿಕ ಅಭದ್ರತೆ ಇರಬಹುದು ಅಥವಾ ನನ್ನ ಆರೋಗ್ಯ ಸಮಸ್ಯೆ, ದುಡ್ಡಿನ ಸಮಸ್ಯೆ, ಇದೆಲ್ಲವೂ ಸಂಬಂಧಗಳ್ದೇನಾ?
ಹೌದು, ಇದು ಕೇಳ್ದ ತಕ್ಷಣ ಸ್ವಲ್ಪ ಅತಿಯಾಯಿತು ಅಂತ ಖಂಡಿತ ಅನ್ಸುತ್ತೆ.
ಹ್ಮ್.
ಆದರೆ ಆಡ್ಲರ್ನ ಚಿಂತನೆ ಪ್ರಕಾರ ನಮ್ಮ ಒಳಗಿನ ಬಹುತೇಕ ಎಲ್ಲ ಸಂಘರ್ಷಗಳು, ಅತೃಪ್ತಿಗಳು, ಕೀಳ್ರಿಮೆಗಳು ಇವುಗಳ ಬೇರು ಎಲ್ಲೋ ಒಂದ್ ಕಡೆ ನಮ್ಮ ಮತ್ತು ಇತರರ ನಡುವಿನ ಸಂಬಂಧದಲ್ಲೇ ಇರುತ್ತೆ.
ಹೇಗೆ? ಸ್ವಲ್ಪ ವಿವರಿಸ್ತೀರಾ?
ಯೋಚಿಸ್ ನೋಡಿ, ನಾವು ಎಷ್ಟೊಂದ್ಸಲ ನಮ್ಮನ್ನ ಬೇರೆಯವರಿಗೆ ಹೋಲಿಸ್ಕೊಳ್ತೀವಿ.
ಹೌದು, ಸದಾ.
ಅವನಿಗಿಂತ ನಾನು ಸ್ಮಾರ್ಟ್ ಇದ್ದೀನಾ? ಅವಳಿಗಿಂತ ನಾನು ಚೆನ್ನಾಗಿ ಕಾಣ್ತೀನಾ? ನನ್ನತ್ರ ಅವನಿಗಿಂತ ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ? ಜನ ನನ್ನ ಬಗ್ಗೆ ಏನನ್ಕೊಳ್ತಾರೆ? ನನ್ನನ್ನ ಒಪ್ಕೊಳ್ತಾರಾ, ತಿರಸ್ಕರಿಸ್ತಾರಾ?
ಹ್ಮ್ ಈ ಹೋಲಿಕೆ, ಮನ್ನಣೆಗಾಗಿ ಹಂಬಲ, ತಿರಸ್ಕಾರದ ಭಯ.
ಎಕ್ಸಾಕ್ಟ್ಲಿ. ಇವೇ ನಮ್ಮ ಹೆಚ್ಚಿನ ಮಾನಸಿಕ ಯಾತನೆಗೆ, ದುಃಖಕ್ಕೆ ಮೂಲ ಕಾರಣ ಅಂತ ಆಡ್ಲರ್ ಹೇಳ್ತಾರೆ. ನಮಗೆ ಕೀಳರಿಮೆ ಇದೆ ಅನ್ಸುತ್ತೆ. ಯಾಕೆ? ಬಹುಶಃ ಬೇರೆಯವರು ನನ್ನನ್ನ ಒಪ್ಕೊಳ್ಳಲ್ಲ, ನಾನು ಅವರಷ್ಟು ಚೆನ್ನಾಗಿ ಇಲ್ಲ ಅಂತ ನಾವು ಅಂದುಕೊಳ್ಳೋದ್ರಿಂದ.
ಹೋ, ಹಾಗೆ ನೋಡಿದ್ರೆ ಹೌದು, ನಮ್ಮ ಫೋಕಸ್ ನಮ್ಮ ಮೇಲೆ ಇರೋದಕ್ಕಿಂತ ಹೆಚ್ಚಾಗಿ ಬೇರೆಯವರ ದೃಷ್ಟಿಯಲ್ಲೂ ನಾವು ಹೇಗಿದ್ದೀವಿ ಅನ್ನೋದ್ರ ಮೇಲೆ ಇರುತ್ತೆ.
ಖಚಿತವಾಗಿ. ಇದನ್ನೇ ಆಡ್ಲರ್ ಇತರರ ಕಾರ್ಯಗಳು, ಟಾಸ್ಕ್ಸ್ ಆಫ್ ಅದರ್ಸ್ ಅಂತ ಹೇಳೋದು. ಅಂದ್ರೆ ಬೇರೆಯವರು ನಮ್ಮ ಬಗ್ಗೆ ಏನ್ ಅನ್ಕೊಳ್ತಾರೆ, ಏನ್ ಹೇಳ್ತಾರೆ, ಹೇಗ್ ನಡ್ಕೊಳ್ತಾರೆ, ಇದೆಲ್ಲ ಅವ್ರ ಕೆಲಸ, ಅವ್ರ ಟಾಸ್ಕ್.
ನಮ್ಮ ಕೆಲ್ಸ ಅಲ್ಲ.
ನಮ್ಮ ಕೆಲಸ ಅಲ್ಲ. ನಾವು ಅದನ್ನ ಕಂಟ್ರೋಲ್ ಮಾಡೋಕೆ ಹೋಗೋದೇ ದೊಡ್ಡ ಸಮಸ್ಯೆ. ಯಾಕಂದ್ರೆ ಅದು ನಮ್ಮ ಕೈಯಲ್ಲಿಲ್ಲ. ಪುಸ್ತಕದಲ್ಲಿ ಹೇಳೋ ಹಾಗೆ ನೀವು ಇತರರ ನಿರೀಕ್ಷೆಗಳನ್ನು ಪೂರೈಸಲು ಬದುಕ್ತಿಲ್ಲ, ನೀವು ನಿಮ್ಮ ಸ್ವಂತ ಜೀವನವನ್ನು ನಡೆಸ್ತಿದ್ದೀರಿ.
ಹಬ್ಬಾ, ಇದು ಕೇಳೋಕೆ ಸಿಂಪಲ್ ಆದ್ರೂ ಅಳವಡಿಸ್ಕೊಳ್ಳೋಕೆ
ಧೈರ್ಯ ಬೇಕು. ಬೇರೆಯವರನ್ನು ಮೆಚ್ಚಿಸುವುದಕ್ಕಾಗಿಯೇ ಬದುಕೋದನ್ನ ನಿಲ್ಲಿಸೋ ಧೈರ್ಯ.
ಅದು ಬಂದಾಗ ನಿಜವಾದ ಸ್ವಾತಂತ್ರ್ಯ ಸಿಗುತ್ತೆ.
ಇದೇನಾ ಆ ಇಷ್ಟಪಡದಿರುವಿಕೆಯ ಧೈರ್ಯ, the courage to be disliked?
ಹ್ಮ್
ಅಂದ್ರೆ ಎಲ್ರೂ ನನ್ನನ್ನು ಲೈಕ್ ಮಾಡ್ಲೇಬೇಕು ಅಂತ ಹಠ ಹಿಡಿಯದೆ ನನ್ನ ಅನಿಸಿದ್ದನ್ನ, ನನ್ನ ನಂಬಿಕೆಯನ್ನ ಪ್ರಾಮಾಣಿಕವಾಗಿ ಪಾಲಿಸ್ಕೊಂಡು ಹೋಗೋದು.
ಹೌದು. ಇದು ಸೊಕ್ಕಲ್ಲ, ಉಡಾಫೆ ಅಲ್ಲ. ಇದು ನಮ್ಮತನವನ್ನ, ನಮ್ಮ ಪ್ರಾಮಾಣಿಕತೆಯನ್ನ ಕಾಪಾಡಿಕೊಳ್ಳೋದು. ಬೇರೆಯವರ ಅಭಿಪ್ರಾಯಗಳಿಗೆ ನಮ್ಮ ಸಂತೋಷವನ್ನ, ನಮ್ಮ ಸ್ವಾತಂತ್ರ್ಯವನ್ನ ಅಡಯಿಡದೇ ಇರೋದು.
ಸರಿ, ಈ ಥಿಯರಿ ಎಲ್ಲ ಕೇಳೋಕೆ ಚೆನ್ನಾಗಿದೆ, ಬೇರೆಯವ್ರು ಏನನ್ಕೊಳ್ತಾರೆ ಅಂತ ತಲೆ ಕೆಡ್ಸ್ಕೋಬಾರ್ದು, ನಮ್ ಕೆಲ್ಸ ನಾವು ಮಾಡ್ಬೇಕು ಅಂತ. ಆದ್ರೆ ಇದನ್ನ ದಿನನಿತ್ಯದ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಏನಾದ್ರೂ ಪ್ರಾಕ್ಟಿಕಲ್ ಟೂಲ್, ಏನಾದ್ರೂ ವಿಧಾನ ಇದೆಯಾ?
ಹ್ಮ್, ಖಂಡಿತ ಇದೆ. ಮತ್ತು ಇದು ಬಹುಶಃ ಈ ಪುಸ್ತಕದ ಅತ್ಯಂತ ಪವರ್ಫುಲ್ ಕಾನ್ಸೆಪ್ಟ್ಗಳಲ್ಲಿ ಒಂದು. ಅದೇ ಕಾರ್ಯಗಳ ವಿಭಜನೆ, ಸೆಪರೇಷನ್ ಆಫ್ ಟಾಸ್ಕ್ಸ್.
ಕಾರ್ಯಗಳ ವಿಭಜನೆ ಅಂದ್ರೆ?
ತುಂಬಾ ಸರಳವಾದ ಐಡಿಯಾ. ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದು ನನ್ನ ಜವಾಬ್ದಾರಿ, ಯಾವುದು ನನ್ನ ನಿಯಂತ್ರಣದಲ್ಲಿದೆ, ಅದು ನನ್ನ ಕೆಲಸ. ಮತ್ತು ಯಾವುದು ಬೇರೆಯವರ ಜವಾಬ್ದಾರಿ, ಯಾವುದು ನನ್ನ ನಿಯಂತ್ರಣದಲ್ಲಿಲ್ಲ, ಅದು ಅವರ ಕೆಲಸ ಅಂತ ಸ್ಪಷ್ಟವಾಗಿ ಗೆರೆ ಎಳೆದು ಗುರ್ತಿಸ್ಕೊಳ್ಳೋದು.
ಓಕೆ, ಒಂದು ಉದಾಹರಣೆ ಕೊಟ್ರೆ ಇನ್ನು ಕ್ಲಿಯರ್ ಆಗ್ಬೋದು.
ಖಂಡಿತ. ಅಂದ್ಕೊಳ್ಳಿ, ನೀವು ಆಫೀಸಲ್ಲಿ ಒಂದು ಪ್ರಾಜೆಕ್ಟ್ ಮೇಲೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದಿರಿ. ಚೆನ್ನಾಗಿ ರಿಸರ್ಚ್ ಮಾಡಿದಿರಿ, ಒಳ್ಳೆ ಪ್ರೆಸೆಂಟೇಷನ್ ರೆಡಿ ಮಾಡಿದಿರಿ.
ಸರಿ.
ಇದನ್ನೆಲ್ಲ ಮಾಡೋದು, ನಿಮ್ಮ ಬೆಸ್ಟ್ ಎಫರ್ಟ್ ಹಾಕೋದು, ಇದು ನಿಮ್ಮ ಕೆಲಸ.
ಹೌದು.
ಆದರೆ ಆ ಪ್ರೆಸೆಂಟೇಷನ್ ನೋಡಿದ್ಮೇಲೆ ನಿಮ್ಮ ಬಾಸ್ ಅದನ್ನ ಮೆಚ್ಚಿಕೊಳ್ತಾರೋ ಅಥವಾ ಅದರಲ್ಲಿ ತಪ್ಪು ಹುಡುಕ್ತಾರೋ, ನಿಮಗೆ ಪ್ರಮೋಷನ್ ಕೊಡ್ತಾರೋ ಇಲ್ವೋ, ಅದು ಯಾರ ಕೆಲಸ?
ಅದು ಅವರ ಕೆಲ್ಸ, ನನ್ನ ಕಂಟ್ರೋಲಲ್ಲಿ ಇಲ್ಲ.
ಎಕ್ಸಾಕ್ಟ್ಲಿ, ಅದು ಅವರ ಕೆಲಸ. ಅದರ ಬಗ್ಗೆ ನೀವು ಚಿಂತೆ ಮಾಡೋದು, ಕೊರಗೋದು, ಆತಂಕ ಪಟ್ಕೊಳ್ಳೋದು, ಅದು ಬೇರೆಯವರ ಕೆಲಸದಲ್ಲಿ ನೀವು ಹಸ್ತಕ್ಷೇಪ ಮಾಡಿದ ಹಾಗೆ.
ಹೌದು.
ಅದು ನಿಮ್ಮ ನೆಮ್ಮದಿಯನ್ನ ಹಾಳು ಮಾಡುತ್ತೆ ಅಷ್ಟೇ.
ಹ್ಮ್ ಇನ್ನೊಂದು ಉದಾಹರಣೆ ಅಂದ್ರೆ ಪೇರೆಂಟಿಂಗ್ನಲ್ಲಿ ನಾವು ಮಕ್ಕಳಿಗೆ ಒಳ್ಳೆ ಅಭ್ಯಾಸ ಹೇಳ್ಕೊಡೋದು, ಓದೋಕೆ ಪ್ರೋತ್ಸಾಹಿಸೋದು, ಸೌಲಭ್ಯ ಕೊಡೋದು, ಇದು ನಮ್ಮ ಕೆಲಸ.
ಹೌದು.
ಆದ್ರೆ ಅವರು ಅದನ್ನ ಎಷ್ಟು ಗಂಭೀರವಾಗಿ ತಗೊಳ್ತಾರೆ, ಎಷ್ಟು ಓದ್ತಾರೆ, ಯಾವ ಗ್ರೇಡ್ ತರ್ತಾರೆ, ಅದು ಅಂತಿಮವಾಗಿ ಅವರ ಕೆಲಸ ಅಲ್ವಾ?
ನಿಖರವಾಗಿ ಹೇಳಿದ್ರಿ. ಇದು ಬಹಳ ಮುಖ್ಯವಾದ ಪಾಯಿಂಟು. ಪೋಷಕರು ಇಲ್ಲಿ ಗೆರೆ ಎಳೆಯೋಕೆ ತುಂಬಾ ಕಷ್ಟಪಡ್ತಾರೆ. ಮಕ್ಕಳ ಜೀವನದಲ್ಲಿ ತುಂಬಾ ಇನ್ವಾಲ್ವ್ ಆಗಿ ಅವರ ಕೆಲಸವನ್ನು ತಾವೇ ಮಾಡೋಕ್ ಹೋಗ್ತಾರೆ.
ಹೌದು, ಒತ್ತಡ ಹಾಕ್ತಾರೆ.
ಹೌದು, ಇದರಿಂದ ಅನಗತ್ಯ ಜಗಳ, ಟೆನ್ಷನ್ ಜಾಸ್ತಿ ಆಗುತ್ತೆ. ಪುಸ್ತಕ ಹೇಳುತ್ತೆ, ಇತರರ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡಬೇಡಿ ಮತ್ತು ಇತರರು ನಿಮ್ಮ ಕಾರ್ಯಗಳಲ್ಲಿ ಹಸ್ತಕ್ಷೇಪ ಮಾಡಲು ಬಿಡಬೇಡಿ.
ಇದು ಕೇಳೋಕೆ ಲಾಜಿಕಲ್ ಆಗಿದೆ. ಆದ್ರೆ ನಮ್ಮ ಹತ್ತಿರದವರ ವಿಷಯ ಬಂದಾಗ, ನಮ್ಮ ಪ್ರೀತಿಪಾತ್ರರ ವಿಷಯ ಬಂದಾಗ ಹೀಗೆ ಇದು ನಿನ್ನ ಕೆಲ್ಸ, ಇದು ನನ್ನ ಕೆಲ್ಸ ಅಂತ ಗೆರೆ ಎಳೆದ್ಬಿಟ್ರೆ ಅದು ಒಂಥರ ಕೇರ್ ಮಾಡ್ತಿಲ್ಲ, ಪ್ರೀತಿನೇ ಇಲ್ಲ ಅನ್ನೋ ಹಾಗೆ ಆಗಲ್ವಾ? ಸ್ವಲ್ಪ ಕನೆಕ್ಷನ್ ಕಟ್ಟಾದಾಗೆ ಅನ್ಸಲ್ವಾ?
ಒಳ್ಳೆ ಪ್ರಶ್ನೆ. ಇದು ತುಂಬಾ ಸೂಕ್ಷ್ಮವಾದ ವಿಚಾರ.
ಕಾರ್ಯಗಳ ವಿಭಜನೆ ಅಂದ್ರೆ ಭಾವನೆಗಳೇ ಇಲ್ಲದೆ ಯಂತ್ರದ ಥರ ಇರೋದು ಅಂತ ಖಂಡಿತ ಅಲ್ಲ. ನಾವು ಸಹಾಯ ಮಾಡಬಾರ್ದು, ಸಲಹೆ ಕೊಡಬಾರ್ದು ಅಂತಲೂ ಅಲ್ಲ.
ಹ್ಮ್
ಆದ್ರೆ ಸಹಾಯ ಮಾಡೋದು, ಸಲಹೆ ಕೊಡೋದು ಅದು ಅವ್ರು ಕೇಳಿದ್ರೆ ಅಥವಾ ಸಂದರ್ಭ ಸರಿ ಇದ್ರೆ ಇದು ನಮ್ಮ ಕೆಲಸ. ಆದ್ರೆ ಆ ಸಲಹೆಯನ್ನ ಅವರು ಪಾಲಿಸ್ತಾರೋ ಇಲ್ವೋ, ಅದರ ಪರಿಣಾಮ ಏನಾಗತ್ತೆ, ಅದು ಅವರ ಕೆಲಸ. ನಾವು ಅವರ ಪರವಾಗಿ ಅವರ ಜೀವನವನ್ನ ಬದುಕೋಕಾಗಲ್ಲ.
ಅಂದ್ರೆ ಅವರ ಆಯ್ಕೆಗಳನ್ನು ಗೌರವಿಸೋದು.
ಹೌದು, ಅವರ ಸ್ವಾತಂತ್ರ್ಯವನ್ನು ಗೌರವಿಸೋದು. ಈ ಸ್ಪಷ್ಟತೆ ಇದ್ದಾಗ ನಾವು ಬೇರೆಯವರನ್ನ ಕಂಟ್ರೋಲ್ ಮಾಡೋಕ್ ಹೋಗಲ್ಲ, ಅವರ ಅಭಿಪ್ರಾಯಗಳಿಗೆ ಅತಿಯಾಗಿ ತಲೆ ಕೆಡಿಸ್ಕೊಳ್ಳಲ್ಲ. ಇದರಿಂದ ನಮ್ಮ ಸಂಬಂಧಗಳು ಹಾಳಾಗಲ್ಲ, ಬದಲಿಗೆ ಆರೋಗ್ಯಕರವಾಗುತ್ತೆ. ಯಾಕಂದ್ರೆ ಅನಗತ್ಯ ನಿರೀಕ್ಷೆಗಳ ಭಾರ ಇಳಿಯುತ್ತೆ.
ಹ್ಮ್ ನೀವು ಹೇಳಿದ್ಮೇಲೆ ಇದು ಸ್ವಲ್ಪ ಅರ್ಥ ಆಗ್ತಿದೆ. ಆದ್ರೆ ಈಗ ಇನ್ನೊಂದು ಪ್ರಶ್ನೆ ಬರುತ್ತೆ. ನಾವು ನಮ್ಮ ಕೆಲಸ ನೋಡ್ಕೊಂಡು ಬೇರೆಯವರು ಏನ್ ಅನ್ಕೊಳ್ತಾರೆ ಅಂತ ತಲೆ ಕೆಡಿಸ್ಕೊಳ್ದೆ ಹೀಗೆ ಕಾರ್ಯಗಳ ವಿಭಜನೆ ಮಾಡ್ಕೊಂಡಿದ್ರೆ ಎಲ್ಲೋ ಒಂದ್ ಕಡೆ ನಾವು ತುಂಬಾ ನಮ್ಮ ಬಗ್ಗೆನೇ ಯೋಚನೆ ಮಾಡೋ ಹಾಗೆ ಒಂಥರ ಸ್ವಾರ್ಥಿಗಳಾಗೆ ಆಗ್ಬಿಡಲ್ವಾ? ಸಮಾಜದಿಂದ ದೂರ ಆದ ಹಾಗೆ ಅನ್ಸಲ್ವಾ?
ಇದು ಸಹಜವಾದ ಆತಂಕ. ನಾನೊಬ್ಬನೇ ನನ್ನ ಪಾಡಿಗೆ ನಾನು ಇರ್ತೀನಿ ಅಂದ್ರೆ ಹೇಗೆ ಅನ್ನೋ ಭಾವನೆ ಬರ್ಬೋದು. ಆದ್ರೆ ಆಡ್ಲರ್ನ ಚಿಂತನೆ ಇಲ್ಲಿ ಮತ್ತೆ ಒಂದು ಸುಂದರವಾದ ತಿರುವು ಪಡೆಯುತ್ತೆ.
ಹೇಗೆ?
ಕಾರ್ಯಗಳ ವಿಭಜನೆ ಮಾಡೋದು ನಮ್ಮನ್ನ ಪ್ರತ್ಯೇಕ ಮಾಡಿಕೊಳ್ಳೋಕ್ಕಲ್ಲ, ಬದಲಿಗೆ ನಿಜವಾದ ಆರೋಗ್ಯಕರ ಸಂಬಂಧಗಳನ್ನು ಬೆಳೆಸೋಕೆ. ಹೇಗೆ ಅಂದ್ರೆ, ಪುಸ್ತಕದಲ್ಲಿ ತತ್ವಜ್ಞಾನಿ ಹೇಳ್ತಾನೆ, ಯಾರಿಗಾದರೂ ಉಪಯುಕ್ತ ಎಂದು ಭಾವಿಸುವುದರಿಂದ ಸಂತೋಷ ಬರುತ್ತದೆ.
ಓ, ಅಂದ್ರೆ ಸಂತೋಷ ಇರೋದು ನಾವು ಬೇರೆಯವರಿಗೆ ಹೆಲ್ಪ್ ಮಾಡ್ತಿದೀವಿ, ನಾವ್ ಈ ಸಮಾಜಕ್ಕೇನೋ ಕಾಂಟ್ರಿಬ್ಯೂಟ್ ಮಾಡ್ತಿದೀವಿ ಅನ್ನೋ ಫೀಲಿಂಗ್ನಲ್ಲಿ.
ಎಕ್ಸಾಕ್ಟ್ಲಿ. ಇದನ್ನೇ ಆಡ್ಲರ್ ಸಮುದಾಯ ಭಾವನೆ ಅಥವಾ ಸಾಮಾಜಿಕ ಆಸಕ್ತಿ ಅಂತ ಕರೆದಿದ್ದು. ನಾವು ಒಬ್ಬಂಟಿಯಲ್ಲ, ನಾವೆಲ್ಲರೂ ಒಂದು ದೊಡ್ಡ ಸಮುದಾಯದ ಕುಟುಂಬ. ಸ್ನೇಹಿತರು, ಕೆಲಸದ ಜಾಗ, ಸಮಾಜ, ಇಡೀ ಮನುಕುಲದ ಭಾಗ.
ಹ್ಮ್
ಈ ಸಮುದಾಯಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ಸಣ್ಣದಾಗಿ ಆದರೂ ಸರಿ ಏನಾದರೂ ಒಂದು ಕೊಡುಗೆ, ಕಾಂಟ್ರಿಬ್ಯೂಷನ್ ನೀಡ್ತಾ ಇದ್ದೀವಿ ಅನ್ನೋ ಭಾವನೆ ಇದೆಯಲ್ಲ, ಅದೇ ನಮಗೆ ನಮ್ಮ ಜೀವನಕ್ಕೆ ಒಂದು ಅರ್ಥ ಕೊಡುತ್ತೆ, ನಮ್ಮ ಮೌಲ್ಯವನ್ನು ತಿಳಿಸುತ್ತೆ. ಅದೇ ನಿಜವಾದ ಸಂತೋಷ.
ನೀವು ಬದಲಾವಣೆ ತರುತ್ತಿದ್ದೀರಿ ಎಂದು ಭಾವಿಸಿದಾಗ ನಿಮಗೆ ಆಗಲೇ ಮೌಲ್ಯವಿದೆ. ಪುಸ್ತಕದ ಈ ಮಾತು ಈಗ ಕರೆಕ್ಟಾಗಿ ಲಿಂಕ್ ಆಗ್ತಿದೆ. ಅಂದ್ರೆ ನನ್ನ ಕೆಲಸದ ಮೇಲೆ ಫೋಕಸ್ ಮಾಡ್ತಲೇ ಆ ಕೆಲಸ ಬೇರೆಯವರಿಗೆ ಹೇಗೆ ಉಪಯೋಗ ಆಗ್ತಿದೆ ಅಂತ ನೋಡಿದಾಗ ಸಂತೋಷ ಸಿಗುತ್ತೆ.
ಖಂಡಿತ. ಆ ಕೊಡುಗೆ ಏನಾದ್ರೂ ದೊಡ್ಡದಾಗಿರ್ಬೇಕು, ಜಗತ್ತನ್ನೇ ಬದಲಾಯಿಸುವಂಥದ್ದಾಗಿರ್ಬೇಕು ಅಂತೇನೂ ಇಲ್ಲ.
ಹೌದಲ್ಲ?
ಖಂಡಿತ ಇಲ್ಲ. ದಾರಿಯಲ್ಲಿ ಹೋಗುವಾಗ ಒಬ್ಬರಿಗೆ ದಾರಿ ತೋರಿಸೋದು, ಕಷ್ಟದಲ್ಲಿರುವ ಸ್ನೇಹಿತನಿಗೆ ಸ್ವಲ್ಪ ಹೊತ್ತು ಕಿವಿ ಕೊಡೋದು, ನಮ್ಮ ದಿನನಿತ್ಯದ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡೋದರಿಂದ ಪರೋಕ್ಷವಾಗಿ ಸಮಾಜಕ್ಕೆ ಸಹಾಯ ಮಾಡೋದು, ಇವೆಲ್ಲವೂ ಕೊಡುಗೆಯೇ.
ಹ್ಮ್.
ಹಣ, ಹೆಸರು, ಅಧಿಕಾರ, ಬೇರೆಯವರಿಂದ ಬರೋ ಹೊಗಳಿಕೆ ಇವು ತಾತ್ಕಾಲಿಕ, ಹೊರಗಿನಿಂದ ಬರೋದು. ಆದರೆ ನಾನು ಯಾರಿಗೂ ಉಪಯುಕ್ತ ಅನ್ನೋ ಆಂತರಿಕ ಭಾವನೆ ಇದೆಯಲ್ಲ, ಅದು ಆಳವಾದ ಸ್ಥಿರವಾದ ಸಂತೋಷ ಕೊಡುತ್ತೆ. ಸೊ ಕಾರ್ಯಗಳ ವಿಭಜನೆ ನಮ್ಮನ್ನ ಸ್ವಾರ್ಥಿಗಳನ್ನಾಗಿ ಮಾಡಲ್ಲ. ಬದಲಿಗೆ ನಮ್ಮ ಶಕ್ತಿಯನ್ನ ಬೇರೆಯವರನ್ನ ಕಂಟ್ರೋಲ್ ಮಾಡೋ ವ್ಯರ್ಥ ಪ್ರಯತ್ನದಿಂದ ಬಿಡಿಸಿ ರಚನಾತ್ಮಕವಾದ ಕೊಡುಗೆಯ ಕಡೆಗೆ ಹರಿಯೋ ಹಾಗೆ ಮಾಡುತ್ತೆ.
ಈ ಕೊಡುಗೆಯ ಕಾನ್ಸೆಪ್ಟ್ ನಮ್ಮ ಸೆಲ್ಫ್ ಎಸ್ಟೀಮ್ ಅಂದ್ರೆ ಆತ್ಮಗೌರವದ ಜೊತೆ ಹೇಗೆ ಲಿಂಕ್ ಆಗುತ್ತೆ? ಸಾಮಾನ್ಯವಾಗಿ ನಾವು ನಮ್ಮನ್ನ ಬೇರೆಯವರ ಜೊತೆ ಹೋಲಿಸಿಕೊಂಡೇ ನಮ್ಮ ಮೌಲ್ಯವನ್ನ ಅಳಿತೀವಲ್ಲ, ಅವರಿಗಿಂತ ನಾವೇನು ಕಡಿಮೆ ಅಥವಾ ನಾವೇ ಶ್ರೇಷ್ಠ ಅಂತ. ಪುಸ್ತಕ ಹೇಳುತ್ತೆ, ನೀವು ಯಾರಿಗಿಂತಲೂ ಕೀಳಲ್ಲ, ನೀವು ಕೇವಲ ವಿಭಿನ್ನ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಹೌದು, ಇದು ಇನ್ನೊಂದು ಬಹಳ ಮುಖ್ಯವಾದ ಪಾಯಿಂಟ್. ನಮ್ಮ ಸಮಾಜದಲ್ಲಿ ಸ್ಪರ್ಧೆಗೆ ಅತಿಯಾದ ಒತ್ತು ಕೊಡ್ತೀವಿ. ಶಾಲೆಯಿಂದ ಹಿಡಿದು ಕೆಲಸದವರೆಗೂ ಎಲ್ಲೆಲ್ಲೂ ರ್ಯಾಂಕಿಂಗ್, ಹೋಲಿಕೆ, ಪೈಪೋಟಿ.
ನಿಜ.
ಇದರಿಂದ ಏನಾಗುತ್ತೆ ಅಂದ್ರೆ, ನಮ್ಮ ಯೋಗ್ಯತೆಯನ್ನ ನಾವೇ ಕಂಡುಕೊಳ್ಳುವ ಬದಲು ಬೇರೆಯವರಿಗೆ ಹೋಲಿಸ್ಕೊಂಡು ಅಳೆಯೋಕ್ ಶುರು ಮಾಡ್ತೀವಿ. ಅವನು ಫಸ್ಟ್ ಬಂದ, ನಾನು ಸೆಕೆಂಡ್, ಅಥವಾ ಅವಳತ್ರ ಇರೋ ಕಾರು ನನ್ನ ಹತ್ರ ಇಲ್ಲ, ಈ ತರಹ. ಇದು ನಿರಂತರವಾದ ಅತೃಪ್ತಿಗೆ ಕಾರಣ ಆಗುತ್ತೆ. ಯಾಕಂದ್ರೆ
ಯಾವಾಗ್ಲೂ ನಮ್ಗಿಂತ ಮೇಲೆ ಅಥವಾ ಕೆಳಗೆ ಯಾರೋ ಒಬ್ರು ಇದ್ದೇ ಇರ್ತಾರೆ.
ಎಕ್ಸಾಕ್ಟ್ಲಿ. ಆಟಕ್ಕೆ ಕೊನೆಯೇ ಇಲ್ಲ. ಆಡ್ಲರ್ ಪ್ರಕಾರ ನಿಜವಾದ ಆತ್ಮಗೌರವ, ಅಥವಾ ಅವರು ಬಳಸೋ ಪದ ಸ್ವಯಂ ಸ್ವೀಕಾರ, ಸೆಲ್ಫ್ ಆಕ್ಸೆಪ್ಟೆನ್ಸ್, ಇದು ಈ ಹೋಲಿಕೆ ಮತ್ತು ಸ್ಪರ್ಧೆಯ ಆಚೆ ಇದೆ.
ಸ್ವಯಂ ಸ್ವೀಕಾರ ಅಂದ್ರೆ?
ಅಂದ್ರೆ ನಮ್ಮಲ್ಲಿರುವ ಒಳ್ಳೆಯ ಗುಣಗಳು, ನಮ್ಮ ಸಾಮರ್ಥ್ಯಗಳ ಜೊತೆಗೆ ನಮ್ಮಲ್ಲಿರುವ ಕೊರತೆಗಳು, ದೌರ್ಬಲ್ಯಗಳು, ಮಿತಿಗಳನ್ನು ಕೂಡ ಒಪ್ಪಿಕೊಳ್ಳೋದು. ನಾನು ಪರ್ಫೆಕ್ಟ್ ಅಲ್ಲ, ಆದರೆ ನಾನು ಹೇಗಿದ್ನೋ ಹಾಗೆ ಓಕೆ ಅನ್ನೋ ಮನೋಭಾವ.
ಓ, ಪೆರ್ಫೆಕ್ಷನಿಸಂ ಬಿಟ್ಬಿಡೋದು.
ಹೌದು. ಉದಾಹರಣೆಗೆ, ನನ್ನಿಂದ ನೂರಕ್ಕೆ ನೂರು ಮಾರ್ಕ್ಸ್ ತೊಗೊಳೋಕಾಗ್ಲಿಲ್ಲ, ಅರವತ್ತು ಬಂತು, ಪರವಾಗಿಲ್ಲ, ಮುಂದಿನ ಸಲ ಇಂಪ್ರೂವ್ ಮಾಡೋಕೆ ಟ್ರೈ ಮಾಡ್ತೀನಿ, ಆದರೆ ಈಗ ನನ್ನ ರಿಯಾಲಿಟಿ ಇದು. ಈ ರೀತಿ ನಮ್ಮನ್ನ ನಾವು ನಮ್ಮ ಸದ್ಯದ ಸ್ಥಿತಿಯನ್ನ ಒಪ್ಪಿಕೊಳ್ಳೋದು.
ಇದು ಕಷ್ಟ ಅಲ್ವಾ? ನಾವೆಲ್ಲರೂ ನಮ್ಮ ಕೊರತೆಗಳನ್ನ ಮುಚ್ಚಾಕೋಕ್ ನೋಡ್ತೀವಿ.
ಕಷ್ಟ. ಅದಕ್ಕೆ ಧೈರ್ಯ ಬೇಕು ಅಂತ ಹೇಳೋದು. ಆದ್ರೆ ಒಮ್ಮೆ ನಾವು ನಮ್ಮನ್ನ ನಾವೇ ಒಪ್ಕೊಂಡ್ವಿ ಅಂದ್ರೆ ಬೇರೆಯವ್ರ ಜೊತೆ ಸ್ಪರ್ಧಿಸೋ ಅಗತ್ಯನೇ ಬೀಳಲ್ಲ. ಯಾಕಂದ್ರೆ ಪ್ರತಿಯೊಬ್ಬರೂ ಯುನೀಕ್, ಅವ್ರ ದಾರಿ ಬೇರೆ, ನಮ್ಮ ದಾರಿ ಬೇರೆ.
ಹ್ಮ್ ಸ್ಪರ್ಧೆ ನಿಂತಾಗ ಏನಾಗುತ್ತೆ?
ಸ್ಪರ್ಧೆ ನಿಂತಾಗ ಅಸೂಯೆ, ಕೋಪ, ಹತಾಶೆ ಇವುಗಳಿಗೆ ಜಾಗ ಕಡಿಮೆ ಆಗತ್ತೆ. ಆಗ ನಾವು ಬೇರೆಯವ್ರನ್ನ ಪ್ರತಿಸ್ಪರ್ಧಿಗಳಾಗಿ ನೋಡೋ ಬದಲು ಜೊತೆಗಾರರಾಗಿ, ಸಹಮಾನವರಾಗಿ ನೋಡೋಕ್ ಶುರು ಮಾಡ್ತೀವಿ. ಆಗ ಸಹಜವಾಗಿಯೇ ನಾನು ಇವರಿಗೆ ಹೇಗೆ ಸಹಾಯ ಮಾಡ್ಬೋದು ಅನ್ನೋ ಕೊಡುಗೆ ನೀಡೋ ಮನೋಭಾವ ಬೆಳೆಯುತ್ತೆ.
ವಾವ್, ಹಾಗಾದ್ರೆ ಒಂದು ಚೈನ್ ಲಿಂಕ್ ತರ ಇದೆ. ಸ್ವಯಂ ಸ್ವೀಕಾರ ಬಂದ್ರೆ ಸ್ಪರ್ಧೆ ನಿಲ್ಲುತ್ತೆ, ಸ್ಪರ್ಧೆ ನಿಂತ್ರೆ ಸಮುದಾಯ ಭಾವನೆ, ಬೇರೆಯವರು ನನ್ನ ಜೊತೆಗಾರರು ಅನ್ನೋ ಫೀಲಿಂಗ್ ಬರುತ್ತೆ. ಆಗ ಕೊಡುಗೆ ನೀಡೋ ಮನಸ್ಸು ಬರುತ್ತೆ. ಕೊಡುಗೆ ನೀಡಿದಾಗ ಸಂತೋಷ ಮತ್ತು ಆತ್ಮಗೌರವ ಸಿಗುತ್ತೆ.
ಎಕ್ಸಾಕ್ಟ್ಲಿ. ನೀವು ಅದನ್ನು ತುಂಬಾ ಚೆನ್ನಾಗಿ ಸಾರಾಂಶ ಮಾಡಿದ್ರಿ.
ಮತ್ತು ಎಲ್ಲಾ ವಿಚಾರಗಳು, ಅಂದ್ರೆ ಗತಕಾಲದ ಅರ್ಥ ಬದಲಾಯಿಸುವುದು, ಕಾರ್ಯಗಳ ವಿಭಜನೆ, ಕೊಡುಗೆ ನೀಡುವುದು, ಸ್ವಯಂ ಸ್ವೀಕಾರ, ಇವೆಲ್ಲವೂ ಕೊನೆಗೆ ಬಂದು ನಿಲ್ಲೋದು ಒಂದೇ ಕಡೆ.
ಎಲ್ಲಿ?
ವರ್ತಮಾನದಲ್ಲಿ ಬದುಕುವುದು, living in the here and now.
ಹೌದು, ಇದು ಕೇಳೋಕೆ ಸರಳವಾದ್ರೂ ಮಾಡೋಕೆ ಕಷ್ಟ. ನಾವೆಲ್ಲ ಎಷ್ಟು ಸಲ ಭೂತಕಾಲದ ಬಗ್ಗೆ ಕೊರಗುತ್ತಾ ಹಾಗಾಗ್ಬಾರ್ದಿತ್ತು ಅಂತ, ಅಥವಾ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾ ಹೀಗಾದ್ರೆ ಮಾತ್ರ ನಾನು ಖುಷಿಯಾಗಿರ್ತೀನಿ ಅಂತ ಬದುಕ್ಬಿಡ್ತೀವಿ.
ಹೌದು, ಡಿಗ್ರಿ ಮುಗಿದ ಮೇಲೆ ಲೈಫ್ ಸೆಟ್, ಮದುವೆ ಆದ್ಮೇಲೆ ಖುಷಿ, ಮಕ್ಕಳು ದೊಡ್ಡೋರಾದ್ಮೇಲೆ ನಿರಾಳ, ರಿಟೈರ್ಡ್ ಆದ್ಮೇಲೆ ಆರಾಮ, ಹೀಗೆ ಸಂತೋಷವನ್ನ ಮುಂದಕ್ಕೆ ಮುಂದಕ್ಕೆ ಹಾಕ್ತಾನೆ ಇರ್ತೀವಿ.
ಹ್ಮ್
ಈ ಪುಸ್ತಕ ಈ ಮನಸ್ಥಿತಿಯನ್ನ ಬಲವಾಗಿ ಪ್ರಶ್ನಿಸುತ್ತೆ. ತತ್ವಜ್ಞಾನಿ ಹೇಳ್ತಾನೆ, ಹಿಂದಿನದಲ್ಲ ಭವಿಷ್ಯವಲ್ಲ, ಆದರೆ ಈ ಕ್ಷಣದಲ್ಲಿ ಹೇಗೆ ಬದುಕ್ತೀರಿ ಎಂಬುದು ಮುಖ್ಯ. ಜೀವನ ಅಂದ್ರೇನು? ಅದು ಈ ಕ್ಷಣಗಳ ಸರಣಿಯಷ್ಟೇ.
ಪ್ರತಿ ಕ್ಷಣವೂ ಮುಖ್ಯ.
ಹೌದು, ಪ್ರತಿ ಕ್ಷಣವನ್ನು ನಾವು ಪೂರ್ಣವಾಗಿ ಉದ್ದೇಶಪೂರ್ವಕವಾಗಿ ಬದುಕ್ತರೆ ಇಡೀ ಜೀವನವೇ ಸಾರ್ಥಕವಾಗುತ್ತೆ. ಸಂತೋಷ ಅನ್ನೋದು ಯಾವುದೋ ಮೈಲಿಗಲ್ಲು ದಾಟಿದ ಮೇಲೆ ಸಿಗೋ ಟ್ರೋಫಿಯಲ್ಲ. ಅದು ಈ ಕ್ಷಣದಲ್ಲಿ ನಾವು ಹೇಗೆ ಬದುಕ್ತಿದೀವಿ ಅನ್ನೋದರಲ್ಲಿಯೇ ಇದೆ. ಅದು ನಾವು ಪ್ರತಿ ಕ್ಷಣ ಮಾಡುವ ಆಯ್ಕೆ.
ಅಂದ್ರೆ ಈ ಕ್ಷಣದಲ್ಲಿ ನಾನು ಕೊಡುಗೆ ನೀಡುತ್ತಾ, ಸಮುದಾಯ ಭಾವನೆಯೊಂದಿಗೆ ಕಾರ್ಯಗಳ ವಿಭಜನೆ ಮಾಡ್ತಾ, ಸ್ವಯಂ ಸ್ವೀಕಾರದೊಂದಿಗೆ ಬದುಕಿದ್ರೆ ಅದೇ ಸಂತೋಷನ. ಅದಕ್ಕಾಗಿ ಬೇರೆ ಯಾವುದೋ ರಿಸಲ್ಟ್ ಬರೋವರೆಗೂ ಅಥವಾ ಬೇರೆಯವರ ಅಪ್ರೂವಲ್ ಸಿಗೋವರೆಗೂ ಕಾಯ್ಬೇಕಾಗಿಲ್ಲ.
ಖಂಡಿತವಾಗಿಯೂ ಇಲ್ಲ, ಕಾಯುವ ಅವಶ್ಯಕತೆಯೇ ಇಲ್ಲ. ಪ್ರತಿದಿನವನ್ನು, ಸಾಧ್ಯವಾದರೆ ಪ್ರತಿ ಕ್ಷಣವನ್ನು ಒಂದು ಉದ್ದೇಶದಿಂದ, ಕೃತಜ್ಞತೆಯಿಂದ ಮತ್ತು ಮುಖ್ಯವಾಗಿ ಧೈರ್ಯದಿಂದ ಬದುಕಬೇಕು.
ಯಾವ ಧೈರ್ಯ?
ನಮ್ಮ ನಂಬಿಕೆಗಳಿಗೆ, ನಮ್ಮ ಮೌಲ್ಯಗಳಿಗೆ ಅನುಗುಣವಾಗಿ ಬದುಕುವ ಧೈರ್ಯ. ಬೇರೆಯವರು ನಮ್ಮನ್ನ ಇಷ್ಟಪಡ್ತಾರೋ ಇಲ್ವೋ ಅಂತ ಚಿಂತಿಸದೆ ನಮ್ಮ ದಾರಿಯಲ್ಲಿ ನಡೆಯುವ ಧೈರ್ಯ. ನಿಜವಾದ ಸ್ವಾತಂತ್ರ್ಯ ಅಂದ್ರೇನು ಗೊತ್ತಾ? ಇತರರಿಂದ ಇಷ್ಟಪಡದಿರುವುದು ಮತ್ತು ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ನಿಮ್ಮೊಂದಿಗೆ ನೀವು ಶಾಂತಿಯಿಂದಿರುವುದು.
ವಾವ್! ಮತ್ತೆ ಎಲ್ಲವೂ ಬಂದ್ ನಿಂತಿದ್ದು ಅದೇ ಇಷ್ಟಪಡದಿರುವಿಕೆಯ ಧೈರ್ಯಕ್ಕೆ. ಸೊ ಸಂತೋಷ ಅನ್ನೋದು ಒಂದು ಗುರಿಯಲ್ಲ, ಅದೊಂದು ಜೀವನ ಶೈಲಿ. ಈ ಕ್ಷಣದಲ್ಲೇ ಅದನ್ನ ಆಯ್ಕೆ ಮಾಡಿಕೊಳ್ಳುವ ಧೈರ್ಯ ಬೇಕು ಅಷ್ಟೇ.
ನೀವು ಅದ್ಭುತವಾಗಿ ಅದನ್ನು ಹಿಡಿದಿಟ್ರಿ. ಅದೇ ಪುಸ್ತಕದ ಸಾರ.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ. ಹಾಗಾದ್ರೆ ಇವತ್ತಿನ ಈ ಆಳವಾದ ಚರ್ಚೆಯ ಪ್ರಮುಖ ಪಾಠಗಳನ್ನ ಒಮ್ಮೆ ಕ್ವಿಕ್ ಆಗಿ ರೀಕ್ಯಾಪ್ ಮಾಡೋಣವಾ?
ಖಂಡಿತ.
ಒಂದು, ಮೊದಲನೆಯದು, ಗತಕಾಲ ನಮ್ಮನ್ನ ಬಂಧಿಸಬೇಕಿಲ್ಲ. ನಾವು ಅದಕ್ಕೆ ಕೊಡುವ ಅರ್ಥವನ್ನ ಬದಲಾಯಿಸಬಹುದು. ನಮ್ಮ ಇವತ್ತಿನ ಆಯ್ಕೆಗಳೇ ಮುಖ್ಯ.
ಹೌದು, ನೆಪ ಹೇಳೋದನ್ನ ನಿಲ್ಲಿಸಬೇಕು.
ಎರಡು, ಎರಡನೆಯದು, ನಮ್ಮ ಬಹುತೇಕ ಸಮಸ್ಯೆಗಳ ಮೂಲ ಸಂಬಂಧಗಳಲ್ಲಿದೆ. ಹೋಲಿಕೆ, ಸ್ಪರ್ಧೆ, ಬೇರೆಯವರ ಮೆಚ್ಚುಗೆಗಾಗಿ ಹಂಬಲಿಸೋದನ್ನ ಕಡಿಮೆ ಮಾಡಬೇಕು.
ಹೌದು, ಬೇರೆಯವರ ಅಳತೆಗೋಲನ್ನ ಬಿಟ್ಟು ನಮ್ಮದನ್ನ ಕಂಡುಕೊಳ್ಬೇಕು.
ಮೂರು, ಮೂರನೇದು, ಕಾರ್ಯಗಳ ವಿಭಜನೆ. ನಮ್ಮ ಹಿಡಿತದಲ್ಲಿರುವುದರ ಮೇಲೆ ಫೋಕಸ್ ಮಾಡೋಣ, ಬೇರೆಯವರ ಜವಾಬ್ದಾರಿಯನ್ನ ನಮ್ಮ ತಲೆ ಮೇಲೆ ಹಾಕ್ಕೊಳ್ಳೋದು ಬೇಡ.
ಇದು ನೆಮ್ಮದಿಗೆ ಮೊದಲನೇ ಹೆಜ್ಜೆ.
ನಾಲ್ಕು ನಾಲ್ಕನೆಯದು, ನಿಜವಾದ ಸಂತೋಷ ಸಿಗೋದು ಕೊಡುಗೆ ನೀಡುವುದ್ರಲ್ಲಿ, ನಾನು ಯಾರಿಗೋ ಉಪಯುಕ್ತ ಅನ್ನೋ ಭಾವನೆಯಲ್ಲಿ.
ಸಣ್ಣ ಕೊಡುಗೆಗೂ ದೊಡ್ಡ ಮೌಲ್ಯ ಇದೆ.
ಐದನೆಯದು, ನಮ್ಮನ್ನ ನಾವು ಒಪ್ಪಿಕೊಳ್ಳೋಣ. ಸ್ವಯಂ ಸ್ವೀಕಾರ. ನಮ್ಮ ಸತ್ಯಕ್ಕೆ ತಕ್ಕ ಹಾಗೆ ಬದುಕೋ ಇಷ್ಟಪಡದಿರುವಿಕೆಯ ಧೈರ್ಯ ಬೆಳೆಸ್ಕೊಳ್ಳೋಣ.
ಪರ್ಫೆಕ್ಟ್ ಆಗಬೇಕಿಲ್ಲ, ಪ್ರಾಮಾಣಿಕವಾಗಿದ್ರೆ ಸಾಕು.
ಹ್ಮ್ ಮತ್ತು ಕೊನೆಯದಾಗಿ ಆರನೆಯದು, ವರ್ತಮಾನದಲ್ಲಿ ಬದುಕೋಣ. ಸಂತೋಷವನ್ನ ಮುಂದೂಡೋದು ಬೇಡ, ಈ ಕ್ಷಣದಲ್ಲಿ ಅದನ್ನ ಆಯ್ಕೆ ಮಾಡ್ಕೊಳ್ಳೋಣ.
ಹೌದು, ಜೀವನ ಇರೋದೇ ಈಗ ಇಲ್ಲಿ.
ಪುಸ್ತಕದ ಕೊನೆಯಲ್ಲಿ ಆ ಯುವಕನಿಗೆ ಒಂಥರ ಜ್ಞಾನೋದಯ ಆದ ಹಾಗೆ ಆಗುತ್ತಲ್ವಾ? ಅವನು ಜಗತ್ತನ್ನ ಬದಲಾಯಿಸೋಕ್ ಹೋಗಲ್ಲ, ಬದಲಿಗೆ ಜಗತ್ತನ್ನ ನೋಡೋ ತನ್ನ ದೃಷ್ಟಿಯನ್ನೇ ಬದಲಾಯಿಸ್ಕೊಳ್ತಾನೆ.
ಹೌದು.
ತತ್ವಜ್ಞಾನಿ ಕೊನೆಗೆ ಹೇಳೋ ಮಾತು ತುಂಬಾ ಪವರ್ಫುಲ್. ನೀವು ಈಗಲೇ ಸ್ವತಂತ್ರರು, ನಿಮ್ಮ ಜೀವನವನ್ನ ಆಯ್ಕೆ ಮಾಡಲು, ನಿಮ್ಮ ಮನೋಭಾವವನ್ನ ಆಯ್ಕೆ ಮಾಡಲು, ಸಂತೋಷವಾಗಿರಲು ಆಯ್ಕೆ ಮಾಡಲು.
ನಿಜ, ಇದು ವೈಯಕ್ತಿಕ ಮಟ್ಟದಲ್ಲಿ ದೊಡ್ಡ ಬದಲಾವಣೆ ತರಬಲ್ಲ ಚಿಂತನೆಗಳು. ಆದರೆ ನಾವು ಈ ಚರ್ಚೆಯನ್ನು ಮುಗಿಸೋ ಮೊದಲು ಕೇಳುಗರು ಯೋಚಿಸ್ಲಿಕ್ಕೆ ಒಂದು ಚಿಕ್ಕ ಪ್ರಶ್ನೆ ಬಿಟ್ಟು ಹೋಗೋಣ ಅನ್ಸುತ್ತೆ.
ಓ, ಖಂಡಿತ. ಏನದು?
ಪುಸ್ತಕದಲ್ಲಿ ಇದರ ಬಗ್ಗೆ ನೇರವಾಗಿ ಚರ್ಚೆ ಇಲ್ಲ, ಆದರೆ ನಾವು ಯೋಚಿಸಬಹುದು. ಒಬ್ಬೊಬ್ಬ ವ್ಯಕ್ತಿ ಇಷ್ಟಪಡದಿರುವಿಕೆಯ ಧೈರ್ಯವನ್ನ ಅಳವಡಿಸಿಕೊಂಡು ಹೋಲಿಕೆ ಸ್ಪರ್ಧೆಗಿಂತ ಕೊಡುಗೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ರೆ ಅದರ ಪರಿಣಾಮ ಕೇವಲ ಅವರವರ ವೈಯಕ್ತಿಕ ಸಂತೋಷಕ್ಕೆ ಮಾತ್ರ ಸೀಮಿತವಾಗಿರುತ್ತಾ?
ಹ್ಮ್ ಒಳ್ಳೆ ಪ್ರಶ್ನೆ.
ಅಥವಾ ಈ ಬದಲಾದ ದೃಷ್ಟಿಕೋನ ನಮ್ಮ ಕುಟುಂಬಗಳಲ್ಲಿ, ನಮ್ಮ ಕೆಲಸದ ಜಾಗಗಳಲ್ಲಿ, ನಮ್ಮ ಸಮಾಜದಲ್ಲಿನ ಸಂಬಂಧಗಳ ಮೇಲೆ, ಅಲ್ಲಿನ ಒಟ್ಟಾರೆ ವಾತಾವರಣದ ಮೇಲೆ ಹೇಗೆ ಪರಿಣಾಮ ಬೀರ್ಬೋದು? ಹೆಚ್ಚು ಜನರು ಪ್ರಾಮಾಣಿಕವಾಗಿ, ಕಡಿಮೆ ಸ್ಪರ್ಧಾತ್ಮಕವಾಗಿ, ಹೆಚ್ಚು ಸಹಕಾರದಿಂದ ಬದುಕಲು ಶುರು ಮಾಡಿದ್ರೆ ಏನಾಗ್ಬೋದು?
ನಿಜ. ವೈಯಕ್ತಿಕ ಬದಲಾವಣೆಗಳು ಸೇರಿ ಒಂದು ದೊಡ್ಡ ಸಾಮಾಜಿಕ ಬದಲಾವಣೆಗೆ ಕಾರಣವಾಗಬಹುದಾ ಅನ್ನೋ ಯೋಚನೆ ಬರುತ್ತೆ. ಬಹುಶಃ ನಮ್ಮ ಸುತ್ತಲಿನ ಪ್ರಪಂಚ ಸ್ವಲ್ಪ ಹೆಚ್ಚು ಸಹನೀಯ, ಹೆಚ್ಚು ಅರ್ಥಪೂರ್ಣ ಆಗಬಹುದೇನೋ. ಇದು ಖಂಡಿತ ಯೋಚಿಸಬೇಕಾದ ವಿಷಯ.
ಹೌದು.
ಇವತ್ತಿನ ಈ ಆಳವಾದ ಚಿಂತನೆಗೆ ಹಚ್ಚುವ ಚರ್ಚೆ ಇಲ್ಲಿಗೆ ಮುಕ್ತಾಯ. ಧನ್ಯವಾದಗಳು.
ಧನ್ಯವಾದಗಳು.